ಭಾಗ ಆರು. ಆರ್ಯ ಜೊತೆ ಆರಾಧ್ಯ. ಆರಾಧ್ಯ ಅಲ್ಲೇ ಇದ್ದ ದೇವರ ವಿಗ್ರಹ ನೋಡಿ ಅಲ್ಲಿ ಬಂದು ದೇವರಲ್ಲಿ ಬೇಡಿಕೊಳ್ಳುತ್ತಾ ಕಣ್ಣೀರಿಡುತ್ತಿದ್ದಳು. ಅದನ್ನು ನೋಡಿದ ಯಾರಿಗಾದರೂ ಮನ ಕುಲುಕುವಂತಿತ್ತು. ತನ್ನೆದುರು ಕುಳಿತಿದ್ದ ಆರಾಧ್ಯ ಕಾಣದಿದ್ದಾಗ ಜೀವ ಅವಳನ್ನು ಹುಡುಕುತ್ತಾ ಬಂದ. ದೇವರ ಮುಂದೆ ಬೇಡಿಕೊಳ್ಳುತ್ತಿದ್ದನ್ನು ನೋಡಿ ಈ ಹುಡುಗಿ ಆರ್ಯಗೋಸ್ಕರ ಎಷ್ಟು ಬೇಡಿಕೊಳ್ಳುತ್ತಿದ್ದಾಳೆ, ಆದರೆ ಇವಳ ಪ್ರೀತಿ ಅರ್ಥ ಆಗ್ತಾ ಇಲ್ಲ ಆರ್ಯಗೆ ಎಂದು ಅವಳು ಬೇಡಿಕೊಳ್ಳುತ್ತಿರುವ ಸಣ್ಣದೊಂದು ವಿಡಿಯೋ ತೆಗೆದುಕೊಂಡು ಅಲ್ಲಿಂದ ಹೊರಟ. ಐಸಿಯುನ ಹತ್ತಿರ ಬಂದ ಆರಾಧ್ಯ ಅಲ್ಲೇ ಇದ್ದ ನರ್ಸನ್ನು ಒಂದು ಸಲ ತನ್ನ ಗಂಡನನ್ನು ನೋಡಿಕೊಂಡು ಬರುತ್ತೇನೆ ಎಂದು ಗೋಗೊರೆಯುತ್ತಿದ್ದಳು. ಇದರಿಂದ ಪೇಷಂಟ್ಗೇನಾದರೂ ತೊಂದರೆಯಾಗಬಹುದು, ಇನ್ನು ಸ್ವಲ್ಪ ಹೊತ್ತು ಅವರಿಗೆ ಪ್ರಜ್ಞೆ ಬಂದ ಕೂಡಲೇ ವಾರ್ಡ್ಗೆ ಶಿಫ್ಟ್ ಮಾಡ್ತೀವಿ ಮೇಡಮ್, ಪ್ಲೀಸ್ ನೀವು ಅಲ್ಲಿ ನೋಡಬಹುದು ಎಂದರು ನರ್ಸ್. ಸರಿ ಎಂದು ಸುಮ್ಮನಾದಳು. ವಾರ್ಡ್ಗೆ ಶಿಫ್ಟ್ ಆದ ನಂತರ ಆರಾಧ್ಯ ಮಲಗಿದ್ದ ಆರ್ಯ ಬೆಡ್ ಪಕ್ಕನೇ ಅವನ ನೋಡುತ್ತಾ ಕುಳಿತಳು. ಕಣ್ಣೀರು ಸುರಿಯುತ್ತಲೇ ಇತ್ತು. ಇದೆಂಥ ಬಂಧ ಇವರದ್ದು, ಜೀವಕ್ಕಿಂತ ಹೆಚ್ಚು ಅನ್ನೋ ಹಾಗೆ ಹಚ್ಚಿಕೊಂಡಿದ್ದಾರಲ್ಲ, ಇದನ್ನೇ ಹೇಳೋದೇನು ಋಣಾನುಬಂಧ ಅಂತ ಆರಾಧ್ಯಗೆ ಅರ್ಥ ಆಗಿದೆ. ಆರ್ಯನು ಅರ್ಥ ಮಾಡಿಕೊಂಡ್ರೆ ಇವರ ಜೀವನ ಹಾಲು ಜೇನು ಆಗುತ್ತೆ ಜೀವ ಮನದಲ್ಲೇ ಹಾರೈಸಿದ. ಆಗ ತಾನೇ ಎಚ್ಚರಗೊಂಡ ಆರ್ಯ ಪಕ್ಕದಲ್ಲಿ ಕೂತು ಕಣ್ಣೀರಿಡುತ್ತಿರುವ ಆರಾಧ್ಯನನ್ನು ಕಂಡು ಮನ ಕಂಪಿಸಿದರೂ ಕೂಡ ಕೋಪಗೊಂಡವರಂತೆ, ಜೀವ ಇವಳ್ಯಾಕಿಲ್ಲಿದ್ದಾಳೆ, ಇವಳನ್ನ ಹೊರಗೆ ಕಳಿಸು ಎಂದು ಕೂಗಿದ. ಅದು ಜೀವ ಏನೋ ಹೇಳಲು ಬಂದವನನ್ನು ಆರಾಧ್ಯ ತಡೆದು, ಜೀವ ನಾನು ಹೊರಗೆ ಇರ್ತೀನಿ ಎಂದು ಅಲ್ಲಿಂದ ಹೊರಟಳು. ಈಗ ತಾನೇ ಎಚ್ಚರಗೊಂಡಿದ್ದಾರೆ, ಅವರಿಗೆ ನನ್ನಿಂದ ತೊಂದರೆಯಾಗೋದು ಬೇಡ ಎಂದು ಮನದಲ್ಲೇ ಅಂದುಕೊಂಡು ಹೊರಗೆ ಬಂದಳು. ಆರ್ಯ ನೋವಿನಲ್ಲಿದ್ದರೂ ಕೂಡ ನಾಳೆ ನಡೆಯಬೇಕಿದ್ದ ಟೆಂಡರ್ ಬಗ್ಗೆ ಜೀವ ಬಳಿ ಕೇಳುತ್ತಿದ್ದ. ಜೀವ, ನಾನು ಯಾವಾಗ ಡಿಸ್ಚಾರ್ಜ್ ಮಾಡ್ತಾರಂತೆ? ಡಾಕ್ಟರ್ಗೆ ಹೇಳು ನನ್ನ ಈವಾಗಲೇ ಡಿಸ್ಚಾರ್ಜ್ ಮಾಡಲಿಕ್ಕೆ. ನಾನು ನಾಳೆ ಟೆಂಡರ್ ಅಟೆಂಡ್ ಮಾಡಲೇಬೇಕು, ಇಲ್ಲ ಅಂದರೆ ತುಂಬ ದೊಡ್ಡ ತೊಂದರೆ ಆಗುತ್ತೆ. ಹೋಗು ಜೀವ, ನೀನು ಡಾಕ್ಟರ್ ಹತ್ರ ಮಾತಾಡು ಅಸಹನೆಯಲ್ಲಿ ನುಡಿದ. ಆರ್ಯ ಪ್ಲೀಸ್ ನನ್ನ ಮಾತು ಕೇಳು, ಡಾಕ್ಟರ್ ಇನ್ನು ತ್ರೀ ಡೇಸ್ ನೀನು ಹಾಸ್ಪಿಟಲ್ನಲ್ಲಿ ಇರಬೇಕು ಅಂತ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ಡಿಸ್ಚಾರ್ಜ್ ಮಾಡೋದಕ್ಕೆ ಆಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ ಜೀವ ಹೇಳಿದ. ವಾಟ್? ಜೋರಾಗಿ ಕಿರಿಚಿದ ಆರ್ಯ. ನೋ ಜೀವ, ಹಾಗಾಗೋದಕ್ಕೆ ಆಗೋದಿಲ್ಲ. ನಾನು ನಾಳೆ ಆ ಕಾನ್ಫರೆನ್ಸ್ ಅಟೆಂಡ್ ಮಾಡಲೇಬೇಕು, ಆ ಟೆಂಡರ್ ನನಗೆ ಸಿಗಲೇಬೇಕು. ಪ್ಲೀಸ್ ಜೀವ, ಏನಾದರೂ ಮಾಡು ಪ್ಲೀಸ್. ಇಲ್ಲ ಆರ್ಯ, ಇವಾಗ ನಮಗೆ ಆ ಟೆಂಡರ್ಗಿಂತ ನಿನ್ನ ಆರೋಗ್ಯನೇ ಇಂಪಾರ್ಟೆಂಟ್, ಟ್ರೈ ಟು ಅಂಡರ್ಸ್ಟ್ಯಾಂಡ್ ಜೀವ ನುಡಿದ. ಜೀವ, ಇದೆಲ್ಲ ಪ್ರೀ ಪ್ಲ್ಯಾನ್ ಅನಿಸುತ್ತೆ ಕಣೋ, ಯಾಕಂದರೆ ನನಗೆ ಆಕ್ಸಿಡೆಂಟ್ ಮಾಡಿದ ಗಾಡಿ ತುಂಬ ಸ್ಪೀಡಾಗಿ ಬರುತ್ತಿರಲಿಲ್ಲ.
ಸ್ಲೋ ಆಗಿ ಬರುತ್ತಿತ್ತು. ಸ್ಪೀಡಾಗಿ ಬಂದಿದ್ದರೆ ನಾನು ಉಳಿಯುತ್ತಲೇ ಇರಲಿಲ್ಲ. ನಾನು ಅಟೆಂಡ್ ಮಾಡಬಾರ್ದು ಅಂತ ಯಾರೋ ಮೊದಲೇ ಪ್ಲ್ಯಾನ್ ಮಾಡಿ ಈ ಆಕ್ಸಿಡೆಂಟ್ ಮಾಡಿಸಿದ್ದಾರೆ ಎಂದು ಕೋಪಗೊಂಡು ಕೈ ಮುಷ್ಟಿ ಬಿಗಿ ಮಾಡಿ ಅಲ್ಲೇ ಬೆಡ್ಗೆ ಗುದ್ದಿದ. ಮೊದಲೇ ಕೈ ಫ್ರ್ಯಾಕ್ಚರ್ ಆಗಿರುವುದರಿಂದ ಆ ನೋವಿಗೆ ಅಮ್ಮ ಎಂದು ಕಿರಿಚಿದ ಆರ್ಯ. ಆರ್ಯ ಪ್ಲೀಸ್ ಆರ್ಯ, ಅರ್ಥ ಮಾಡ್ಕೊ. ಈ ವಿಚಾರ ನೀನು ರೆಡಿಯಾದ ಮೇಲೆ ನೋಡೋಣ, ಇವಾಗ ರೆಸ್ಟ್ ಮಾಡು ಎಂದು ಅಲ್ಲಿಂದ ಹೊರಗೆ ಬಂದ ಜೀವ. ಇದನ್ನೆಲ್ಲ ಹೊರಗೆ ನಿಂತು ನೋಡುತ್ತಿದ್ದ ಆರಾಧ್ಯ ಜೀವ ಹೊರಗೆ ಬಂದ ನಂತರ, ಜೀವ ಏನಾಯಿತು, ಏನು ವಿಷಯ? ಏನಿಲ್ಲ ಅತ್ತಿಗೆ ಬಿಡಿ, ಅಂಥ ಇಂಪಾರ್ಟೆಂಟ್ ವಿಷಯ ಏನೂ ಇಲ್ಲ ಜೀವ ಹೇಳಿದ. ಪ್ಲೀಸ್, ನಾನು ಆರ್ಯ ಅವರ ಮುಖದಲ್ಲಿ ನೋವು, ಕೋಪ, ಅಸಹನೆ ಎಲ್ಲವನ್ನೂ ನೋಡಿದೆ. ಏನೋ ತೊಂದರೆಯಾಗಿದೆ ನನಗೆ ಗೊತ್ತು, ಅದೇನು ಅಂತ ನನ್ನ ಹತ್ರ ಹೇಳ್ಕೊಳ್ಳಿ ಆರಾಧ್ಯ ಹೇಳಿದಳು. ಇವರು ಹೇಳದೇ ಇದ್ದರೆ ಬಿಡುವುದಿಲ್ಲ ಎಂದು ಟೆಂಡರ್ ವಿಚಾರವೆಲ್ಲವನ್ನು ಆರಾಧ್ಯಗೆ ಹೇಳಿದ. ಸರಿ ಜೀವ, don't worry, ಈ ಟೆಂಡರ್ನ ನಾನು ಅಟೆಂಡ್ ಮಾಡ್ತೀನಿ. ಅದಕ್ಕೆ ಏನು ಜೋಕ್ ಮಾಡ್ತಾ ಇದ್ದೀರಾ ನೀವಾ? ಹೌದು ಜೀವ, ನಾನೇ. ನಾನು ಕೂಡ ಎಂ ಬಿ ಎ ಮಾಡಿದ್ದೀನಿ, ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಕೂಡ ಇದೆ. ಸರಿ ಅತ್ತಿಗೆ, ಆದರೆ ಇದಕ್ಕೆ ಆರ್ಯ ಒಪ್ಪಬೇಕಲ್ಲ? ಅವರು ಖಂಡಿತ ಇದಕ್ಕೆ ಒಪ್ಪಲ್ಲ, ನಾವು ಒಪ್ಪಿಸಬೇಕು ಅಷ್ಟೆ. ಇದು ತುಂಬ ಸಿಂಪಲ್ ವಿಷಯ ಅಲ್ಲ ಅದಕ್ಕೆ, ಸ್ವಲ್ಪ ಅರ್ಥ ಮಾಡಿಕೊಳ್ಳಿ ಪ್ಲೀಸ್. ಇನ್ನು ಒಂದೇ ದಿವಸ ನಮಗೆ ಟೈಮ್ ಇರೋದು. ಆರ್ಯ ಈ ಟೆಂಡರ್ಗೋಸ್ಕರ ತುಂಬ ದಿವಸಗಳಿಂದ ರಾತ್ರಿ ಬೆಳಿಗ್ಗೆ ಕೆಲಸ ಮಾಡಿದ್ದಾನೆ. ನಾನೆಲ್ಲ ನೋಡ್ಕೊಳ್ತೀನಿ. ಜಗ್ಗು ಎಲ್ಲಿ? ಅವನು ಸುಸ್ತಾಗಿದ್ದ ಅಂತ ರಾತ್ರಿನೇ ಮನೆಗೆ ಕಳಿಸಿದ್ದೆ, ಇವಾಗ ಬರ್ತಾ ಇದ್ದೀನಿ ಅಂತ ಹೇಳ್ದ. ಜೀವ, ಜಗ್ಗು ಇಲ್ಲಿಗೆ ಬರೋದು ಬೇಡ. ಆಫೀಸ್ಗೆ ಹೋಗಿ ಆರ್ಯ ಬದಲು ಮಿಸಸ್ ಆರ್ಯ ಟೆಂಡರ್ ಅಟೆಂಡ್ ಮಾಡೋದಕ್ಕೆ ಪರ್ಮಿಷನ್ ಕೊಟ್ಟಿರೋ ಹಾಗೆ ಲೆಟರ್ ರೆಡಿ ಮಾಡಿ ತರೋದಕ್ಕೆ ಹೇಳಿ. ಮತ್ತು ಅದೊಂದು ಲೆಟರ್ ಬೇಡ, ಆಫೀಸ್ದು ಬೇರೆ ಫೈಲ್ ಜೊತೆ ಅದನ್ನು ತರೋದಕ್ಕೆ ಹೇಳಿ. ಮತ್ತು ನನಗೊಂದು ಲ್ಯಾಪ್ಟಾಪ್ ಕೂಡ ಅರೇಂಜ್ ಮಾಡಿ. ಈ ವಿಚಾರ ನಮ್ಮ ಮೂವರಲ್ಲೇ ಇರಲಿ, ಮನೆಯವರಿಗೂ ತಿಳಿಸುವುದು ಬೇಡ. ಆರ್ಯ ಲ್ಯಾಪ್ಟಾಪ್ ಇದೆಯಲ್ಲ, ಅದನ್ನೇ ಯೂಸ್ ಮಾಡ್ಬೋದಲ್ಲ? ಬೇಡ, ಬೇರೆಯವರ ವಸ್ತುನ ಅವರ ಪರ್ಮಿಷನ್ ಇಲ್ಲದೆ ಯೂಸ್ ಮಾಡಬಾರ್ದು. ನನಗೆ ಬೇರೆ ಅರೇಂಜ್ ಮಾಡಿ ಎಂದಳು ಆರಾಧ್ಯ. ಜಗ್ಗು ಪೇಪರ್ ರೆಡಿ ಮಾಡಿ ತಂದಿದ್ದ, ಆದರೆ ಅದಕ್ಕೆ ಸೈನ್ ಹಾಕ್ಸೋದು ಯಾರು? ಜಗ್ಗು, ಆ ಪೇಪರ್ಗೆ ನೀನು ಸೈನ್ ಮಾಡಿಸ್ಬೇಕು. ಮೇಡಮ್, ನಾನಾ? ಬಾಸ್ಗೆ ಗೊತ್ತಾದರೆ ನನ್ನ ಸಾಯಿಸೇ ಬಿಡ್ತಾರೆ ಮೇಡಮ್. ಜೀವ ಸರ್, ನೀವು ಹೋಗಿ. ಇಲ್ಲ ಜಗ್ಗು, ಜೀವ ಹೋದರೆ ಅವರಿಗೆ ಅನುಮಾನ ಬರುತ್ತೆ, ನೀವೇ ಹೋಗಿ ಎಂದು ಅವನನ್ನು ಒಳಗೆ ದೂಡಿದರು. ಅಯ್ಯೋ, ಇವತ್ತು ನನ್ನ ಪ್ರಾಣ ಪಕ್ಷಿ ಹೋಗೋದಂತೂ ಗ್ಯಾರಂಟಿ ಎಂದು ಮನಸ್ಸಲ್ಲೇ ಚಟಪಟಿಸುತ್ತಾ ಒಳಗೆ ಬಂದವನನ್ನು ಕಣ್ಣಲ್ಲೇ ಆರ್ಯ ಏನೆಂದು ಕೇಳಿದ.
ಬಾಸ್, ಅದು ಇದೊಂದು ಡಾಕ್ಯುಮೆಂಟ್ ಸೈನ್ ಆಗಬೇಕಿತ್ತು. ಯಾವ ಫೈಲ್ ಇದು ಜಗ್ಗು? ಅದು ಅದು ಜಗ್ಗು ತಡವರಿಸುತ್ತಿರುವಾಗ, ನಿನ್ನೆ ಕೇಳ್ತಾ ಇರೋದು ಜಗ್ಗು, ಯಾವುದಿದು ಎಂದು ಕೋಪದಿಂದ ಕೇಳಿದಾಗ ಇನ್ನೇನು ಬಾಯಿ ಬಿಡುವಷ್ಟರಲ್ಲಿ ಆರಾಧ್ಯ ಹೊರಗಡೆಯಿಂದ ನೋಡುತ್ತಿದ್ದು ಈ ಜಗ್ಗು ಎಲ್ಲ ವಿಚಾರ ಆರ್ಯಕ್ಕೆ ತಿಳಿಸುತ್ತಾನೆ ಎಂದು ಭಯಗೊಂಡು ಒಳಗೆ ಬಂದಳು. ಏನ್ರಿ ಜಗ್ಗು, ನಿಮಗೆ ಅಷ್ಟು ಗೊತ್ತಾಗಲ್ವಾ? ನನ್ನ ಗಂಡ ಹಾಸ್ಪಿಟಲಲ್ಲಿರಬೇಕಾದ್ರೂ ಕೂಡ ಆಫೀಸ್ ಕೆಲಸ ತಂದು ಅವರಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಲ್ಲ. ಆ ಡಾಕ್ಯುಮೆಂಟ್ಸ್ ತಗೊಂಡು ನಡೀರಿ ಇಲ್ಲಿಂದ, ನನ್ನ ಗಂಡ ಯಾವುದಕ್ಕೂ ಸೈನ್ ಮಾಡಲ್ಲ ಇವಾಗ ಎಂದು ಸ್ವಲ್ಪ ಜೋರು ದನಿಯಲ್ಲಿ ಆರಾಧ್ಯ ಹೇಳಿ ಜಗ್ಗುಗೆ ಕಣ್ಣಲ್ಲೇ ಸಮಾಧಾನ ಮಾಡಿದಳು. ಆರಾಧ್ಯ ಹೇಳಿದ ಕೂಡಲೇ ಆರ್ಯ, ಜಗ್ಗು ಆ ಡಾಕ್ಯುಮೆಂಟ್ಸ್ ಕೊಡು ಎಂದು ಅದಕ್ಕೆ ಸೈನ್ ಮಾಡಿದ. ಸರಿ, ನೀವು ಬಂದ ಕೆಲಸ ಆಯ್ತಲ್ಲ, ನೀವಿನ್ನೂ ಹೊರಡಿ, ನಾನು ನನ್ನ ಗಂಡಂಗೆ ಗಂಜಿ ಕುಡಿಸಬೇಕು ಆರಾಧ್ಯ ಹೇಳಿದಳು. ಜಗ್ಗು ಅಲ್ಲಿಂದ ನನ್ನ ಪ್ರಾಣ ಉಳಿತು, ಆರಾಧ್ಯ ಮೇಡಮ್ ಸರಿಯಾದ ಸಮಯಕ್ಕೆ ಬರಲಿಲ್ಲ ಅಂದಿದ್ರೆ ಅಷ್ಟೇ ಎಂದು ಮನದಲ್ಲೇ ನುಡಿದುಕೊಂಡು ಅಲ್ಲಿಂದ ಹೊರಗೆ ಬಂದ. ವಾಟ್, ಗಂಜಿನಾ? ಆ ಗಂಜಿನೇ, ನಾನು ಅದೆಲ್ಲ ಕುಡಿಯಲ್ಲ, ನನಗೆ ಅಭ್ಯಾಸ ಇಲ್ಲ. ಹಲೋ ಮಿಸ್ಟರ್ ಗಂಡ, ನೀವಿವಾಗ ಹಾಸ್ಪಿಟಲಲ್ಲಿ ಇದ್ದೀರಾ, ಇವಾಗ ನಿಮಗೆ ಇದೇ ಕೊಡಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. ಸರಿ ಆಯಿತು ಕೊಡು, ನಾನೇ ಕುಡಿತೀನಿ. ನಿಮ್ಮ ಕೈಯಲ್ಲಿ ಸಣ್ಣ ಪೆನ್ ಹಿಡಿದು ಸೈನ್ ಮಾಡೋಕ್ಕೆ ಎಷ್ಟು ಕಷ್ಟಪಟ್ರಿ, ಇವಾಗ ನೀವೇ ಕುಡಿತೀರಾ? ಸುಮ್ಮನೆ ಬಾಯಿ ಮುಚ್ಚಿಕೊಂಡು ನಾನು ಕುಡಿಸ್ತೀನಿ, ನೀವು ಕುಡೀರಿ. ಬಾಯಿ ಮುಚ್ಚಿಕೊಂಡು ಹೇಗೆ ಕುಡಿಯೋದು? ಚಿಕ್ಕ ಮಗುವಿಗೆ ಊಟ ತಿನ್ನಿಸುವ ಹಾಗೆ ಆರಾಧ್ಯ ಆರ್ಯಾಗೆ ಗಂಜಿ ಕುಡಿಸುತ್ತಿರುವುದನ್ನು ನೋಡಿ ಮುಗುಳ್ನಕ್ಕು ಹೊರಗೆ ಬಂದ ಜೀವ. ಆರ್ಯಾಗೆ ಮೆಡಿಸಿನ್ ಕೊಟ್ಟು ಮಲಗಿಸಿ ಹೊರಗೆ ಬಂದಳು ಆರಾಧ್ಯ. ಹಾಸ್ಪಿಟಲ್ ಡಾಕ್ಟರ್ಸ್ಗಳು ಗೊತ್ತಿದ್ದರಿಂದ ಪಕ್ಕದ ಒಂದು ವಾರ್ಡಲ್ಲಿ ಮೂರು ಜನ ಸೇರಿ ಕೆಲಸ ಶುರು ಮಾಡಿದರು. ಆರಾಧ್ಯ ಆರ್ಯ ರೆಡಿ ಮಾಡಿದ ಪ್ರೆಸೆಂಟೇಷನ್ ಬಿಟ್ಟು ತನ್ನದೇ ಶೈಲಿಯಲ್ಲಿ ಎಲ್ಲವನ್ನು ರೆಡಿ ಮಾಡಿದ್ದಳು. ಅದರ ಬಗ್ಗೆ ಕೇಸ್ ಸ್ಟಡಿ ಕೂಡ ಮಾಡಿದ್ದಳು. ರಾತ್ರಿಯೆಲ್ಲ ಕೆಲಸ ಮಾಡಿ ಸುಮಾರು ನಾಲ್ಕು ಗಂಟೆ ಸಮಯಕ್ಕೆ ಆರ್ಯ ವಾರ್ಡ್ಗೆ ಬಂದ ಆರಾಧ್ಯ ಆರ್ಯ ಮಲಗಿದ್ದನು ನೋಡಿ ಅಲ್ಲೇ ಪಕ್ಕದಲ್ಲಿ ಇದ್ದ ಚೇರ್ ಮೇಲೆ ಕುಳಿತಳು. ಸ್ವಲ್ಪ ಹೊತ್ತಿನ ನಂತರ ಆರ್ಯ ಮಲಗಿದ್ದ ಬೆಡ್ ಮೇಲೆ ತಲೆಯಿಟ್ಟು ಮಲಗಿದಳು. ಆರ್ಯ ಎಚ್ಚರಗೊಂಡಾಗ ಆರಾಧ್ಯ ಅಲ್ಲಿ ಮಲಗಿರುವುದನ್ನು ಕಂಡು, ಈ ಹುಡುಗಿ ಯಾಕೆ ಕಾಳಜಿ ಮಾಡ್ತಾ ಇದ್ದಾಳೆ, ನಾಟಕ ಆಡ್ತಾ ಇದ್ದಾಳಾ? ಹಾಗಿದ್ರೆ ನಿನ್ನೆ ರಾತ್ರಿಯಿಂದ ಇವಳು ಮನೆಗೆ ಹೋಗಿಲ್ಲ, ನನ್ನನ್ನು ಆರೈಕೆ ಮಾಡುತ್ತಿದ್ದಾಳೆ, ನನ್ನ ಮನೆಯವರಿಗೂ ಸಹ ಇರದ ಕಾಳಜಿ ಈ ಹುಡುಗಿಗೆ ಯಾಕೆ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ಅವಳ ಮುಖದ ಮೇಲೆ ಇದ್ದ ಮುಂಗುರುಳನ್ನು ಸರಿಸಿ ಅವಳನ್ನೇ ನೋಡುತ್ತಾ ನಿದ್ರೆಗೆ ಜಾರಿದ. ಬೆಳಿಗ್ಗೆ ಆರ್ಯಾಗೆ ತಿಂಡಿ ತಿನ್ನಿಸಿ ಮೆಡಿಸಿನ್ ಕೊಟ್ಟು, ಜೀವ ನೀವಿಲ್ಲೇ ಇರಿ, ನಾನು ಜಗ್ಗು ಜೊತೆ ಕಾನ್ಫರೆನ್ಸ್ ಇರೋ ಕಡೆ ಹೋಗ್ತೀನಿ, ಜಗ್ಗು ಇಲ್ಲಿದ್ದರೆ ವೈದಲಿ ವಿಷಯ ಹೇಳಿಬಿಡ್ತಾನೆ ಹೇಳಿ ಅಲ್ಲಿಂದ ಹೊರಟಳು.
ಆಲ್ the best ಹೇಳಿ ಜೀವ ಕೂಡ ವಾರ್ಡ್ ಕಡೆ ನಡೆದ. ಮನೆಗೆ ಬಂದು ಫ್ರೆಶ್ ಆಗಿ ಮತ್ತೆ ಅವಳು ಜಗ್ಗುಗೆ ಹೇಳಿ ಕಾರ್ ತರಿಸಿ ಹೊರಟಳು. ಕಾನ್ಫರೆನ್ಸ್ಗೆ ಬಂದಾಗ ಆಗಲೇ ಅಲ್ಲಿಗೆ ಎಲ್ಲರೂ ಬಂದಿದ್ದರು. ಸಂಜಯ್ ಹಾಗೂ ದಿಗಂತ್ ಕೂಡ ಅಲ್ಲೇ ಇದ್ದರು. ಆರಾಧ್ಯ, ನೀನಿಲ್ಲಿ? ಸಂಜಯ್ ಕೇಳಿದ. ಹಾ ಬಾವ, ಈ ಕಾನ್ಫರೆನ್ಸ್ ಮತ್ತು ಟೆಂಡರ್ ಅಟೆಂಡ್ ಮಾಡೋದಕ್ಕೆ ಆರ್ಯ ಬದಲು ನಾನು ಬಂದಿದ್ದೀನಿ. ಏನು, ನೀನಾ ಎಂದು ನಗು ಶುರು ಮಾಡಿದರು. ಅವರ ಮಾತು ಅವಳಿಗೆ ಇಷ್ಟವಾಗದಿದ್ದರೂ ಏನು ಮಾತನಾಡದೆ ಹಲ್ಲು ಕಚ್ಚಿ ಅಲ್ಲಿಂದ ಮುಂದೆ ನಡೆದಳು. ಆರ್ಯ ಬಂದಿದ್ದರೆ ಈ ಟೆಂಡರ್ ಅವನಿಗೆ ಸಿಗ್ತಾ ಇರಲಿಲ್ಲ, ಇನ್ನು ಇವಳು ಅಯ್ಯೋ ಹುಚ್ಚುಡುಗಿ ಎಂದು ಮಾತನಾಡಿಕೊಂಡು ನಗುತ್ತಾ ಅಲ್ಲಿಂದ ಹೊರಟರು. ತಮ್ಮ ಆಪೋಸಿಟ್ ಕಂಪನಿಯಿಂದ ವಿರಾಟ್ ಕಾನ್ಫರೆನ್ಸ್ ಅಲ್ಲಿ ಪ್ರೆಸೆಂಟೇಷನ್ ಕೊಡುತ್ತಿದ್ದ. ಪಾಯಿಂಟ್ಸ್ ನೋಟ್ ಮಾಡುತ್ತಿದ್ದಳು. ಆ ಎಲ್ಲ ಪಾಯಿಂಟ್ಸ್ ಕೂಡ ಆರ್ಯ ರೆಡಿ ಮಾಡಿದ್ದ ಪ್ರೆಸೆಂಟೇಷನ್ನಲ್ಲಿ ಇತ್ತು. ಅದ್ಹೇಗೆ ಆರ್ಯ ಮಾಡಿದ ಪಾಯಿಂಟ್ಸ್ ಇವರಿಗೆ ಸಿಕ್ತು ಎಂದು ಕಳೆದೋಗಿದ್ದವಳನ್ನು ಜಗ್ಗು ಕರೆದು ಎಚ್ಚರಿಸಿದ. ಮೊದಲೇ ಅವಳು ಆರ್ಯ ಮಾಡಿದ ಪ್ರೆಸೆಂಟೇಷನ್ ಬಿಟ್ಟು ತಾನೇ ಒಂದು ಪ್ರೆಸೆಂಟೇಷನ್ ರೆಡಿ ಮಾಡಿದ್ದಳು. ಅದನ್ನು ಅಲ್ಲಿ ಎಕ್ಸಿಕ್ಯೂಟ್ ಕೂಡ ಮಾಡಿದ್ದಳು. ನಂತರ ಎಲ್ಲ ಪ್ರೊಸೀಜರ್ ಮುಗಿದ ಮೇಲೆ ಟೆಂಡರ್ ಜನನಿ ಗ್ರೂಪ್ ಆಫ್ ಕಂಪನಿಗೆ ಸಿಕ್ಕಿತು. ಎಲ್ಲರೂ ಕಂಗ್ರಾಟ್ಸ್ ಹೇಳಿ ಹೊರಡುತ್ತಿದ್ದರು. ಆದರೆ ಅಲ್ಲಿದ್ದ ಸಂಜಯ್ ಮತ್ತು ದಿಗಂತ್ ಮುಖದಲ್ಲಿ ಯಾವುದೇ ಖುಷಿ ಕಾಣಲಿಲ್ಲ. ಆರಾಧ್ಯಳಿಗೂ ಕೂಡ ಗೆದ್ದಿರುವ ಖುಷಿಗಿಂತ ಆರ್ಯ ಮಾಡಿದ ಪ್ರೆಸೆಂಟೇಷನ್ ಲೀಕ್ ಮಾಡಿದವರು ಯಾರು ಎಂಬ ಪ್ರಶ್ನೆ ತಲೆಯಲ್ಲಿತ್ತು. ಕೃತಕವಾದ ನಗು ಬೀರಿ ಅಲ್ಲಿಂದ ಬೀಳ್ಕೊಟ್ಟಳು. ಜಗ್ಗು ಹಾಸ್ಪಿಟಲ್ನಲ್ಲಿ ಇದ್ದ ಜೀವಾಗೆ ಕಾಲ್ ಮಾಡಿ ನಡೆದ ಎಲ್ಲ ವಿಚಾರ ಹೇಳಿ ಟೆಂಡರ್ ನಮಗೆ ಸಿಕ್ಕಿರುವ ವಿಷಯ ಕೂಡ ತಿಳಿಸಿದ್ದ. ಈ ವಿಷಯವನ್ನು ಆರ್ಯನಿಗೆ ತಿಳಿಸಬೇಕೆಂದುಕೊಂಡರೂ ಬೇಡ, ಆರಾಧ್ಯ ಬಂದು ಆರ್ಯನಿಗೆ ತಿಳಿಸಿದರೆ ಆರ್ಯ ಇನ್ನೂ ಖುಷಿ ಪಡುತ್ತಾನೆ ಎಂದು ಅವನ ಫೋನ್ ತನ್ನ ಕೈಯಲ್ಲೇ ಹಿಡಿದು ಕುಳಿತಿದ್ದ. ಆದರೆ ಅವನ ಮುಖದಲ್ಲಿ ಯಾವುದೋ ವಿಜಯ ಸಾಧಿಸಿ ಗೆದ್ದಂತೆ ಸಂತೋಷ ಕಾಣುತ್ತಿತ್ತು. ಜೀವ, ಏನಾಯಿತು? ಯಾಕೆ ನಗ್ತಾ ಇದ್ದೀಯಾ? ಏನಿಲ್ಲ, ನೀನ್ಯಾಕೆ ಮಲಗದೆ ಡೋರ್ನೇ ನೋಡುತ್ತಾ ಯಾರನ್ನೋ ಹುಡುಕ್ತಾ ಇದ್ದೀಯಾ ಅನ್ಸುತ್ತೆ? ಬೆಳಿಗ್ಗೆಯಿಂದ ಆರಾಧ್ಯ ಕಾಣದಿದ್ದನ್ನು ಗಮನಿಸಿದ ಆರ್ಯ ಅವಳನ್ನೇ ಹುಡುಕುತ್ತಿದ್ದ. ಇಲ್ಲ ಆರ್ಯ, ನೀನು I think ಆರಾಧ್ಯನ ಹುಡುಕ್ತಾ ಇದ್ದೀಯಾ ಅನ್ಸುತ್ತೆ ಅಲ್ವಾ? ನಾನು ಯಾಕೋ ಅವಳನ್ನ ಹುಡುಕ್ಲಿ, ಸದ್ಯ ಅವಳು ಇಲ್ವಲ್ಲ ಅಂತ ನೆಮ್ಮದಿಯಿಂದ ಇದ್ದೀನಿ. ಹ್ಞೂ, ನಾನು ನೋಡ್ತಾ ಇದ್ದೀನಿ ನಿನ್ನ ಕಣ್ಣಲ್ಲಿ. ಸರಿ, ನೀನ್ಯಾಕೆ ಖುಷಿ ಪಡ್ತಾ ಇದ್ದೀಯಾ ಅದನ್ನು ಮೊದಲೇಳು ಆರ್ಯ ಕೇಳಿದಾಗ ಒಂದು ಸರ್ಪ್ರೈಸ್ ಎಂದು ಅಲ್ಲಿಂದ ಹೊರಟ. ಮತ್ತೊಂದೆಡೆ ಟೆಂಡರ್ ಕೂಡ ಮಿಸ್ ಆಯಿತು ಅನ್ನೋ ನಿರಾಸೆ ಆರ್ಯನಿಗೆ. ಅಲ್ಲಿಂದ ನೇರವಾಗಿ ಹಾಸ್ಪಿಟಲ್ಗೆ ಬಂದ ಆರಾಧ್ಯ ಜೀವಾಗೆ ಕಣ್ಣಲ್ಲೇ ವಿಷಯ ತಿಳಿಸಿದ್ದೀರಾ ಎಂದು ಕೇಳಿದಳು.
ಅವನು ಕೂಡ ಕಣ್ಣಲ್ಲೇ ಇಲ್ಲ ಎಂದು ತಲೆಯಾಡಿಸಿದ. ಸರಿ ಎಂದು ಆರ್ಯನ ಹತ್ತಿರ ಬಂದಳು ಆರಾಧ್ಯ. ಹಲೋ ಮಿಸ್ಟರ್ ಗಂಡ, ಹೇಗಿದ್ದೀರಾ? ಬೆಳಿಗ್ಗೆಯಿಂದ ಇವಳು ಕಾಟ ಇಲ್ಲ ಅಂತ ನೆಮ್ಮದಿಯಿಂದ ಇದ್ರಿ ಅನ್ಸುತ್ತೆ ಎಂದು ಮುಂದೆ ಬರುತ್ತಿದ್ದವಳನ್ನು ಅಲ್ಲೇ ನಿಲ್ಲು, ನೀನ್ಯಾಕೆ ಇಷ್ಟು ಹತ್ತಿರ ಬರುತ್ತಿದ್ದೀಯಾ? ಆರ್ಯ ಕೇಳಿದ. ಏನೋ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕಿತ್ತು ಅದಕ್ಕೆ. ಏನೇ ವಿಷಯ ಇದ್ದರೂ ದೂರ ನಿಂತು ಮಾತಾಡು. ಸರಿ ಬಿಡಿ, ಇಂಪಾರ್ಟೆಂಟ್ ವಿಷಯ ಇತ್ತು ಹೇಳೋಣ ಅಂತ ಬಂದರೆ ಬೇಡ ಅಂದರೆ ನಾನೇನು ಮಾಡಲಿ? ಸರಿ, ಬಂದಾಗಿದೆ, ಏನು ಅಂತ ಹೇಳು. ಇವತ್ತು ನಡೆದ tender the great mister Arya ಅಂದರೆ ಜನನಿ ಗ್ರೂಪ್ ಆಫ್ ಕಂಪನಿಗೆ ಸಿಕ್ಕಿದೆ. ಕಂಗ್ರ್ಯಾಚುಲೇಷನ್ ಮಿಸ್ಟರ್ ಗಂಡ ಎಂದು ಕಿವಿಯಲ್ಲಿ ಹೇಳಿದಳು. Are you joking? No, I am serious ಎಂದು ಅಲ್ಲಿಯ ಕೊನೆಯ ಭಾಗದ ಒಂದು ವಿಡಿಯೋ ಕ್ಲಿಪ್ ಮಾಡಿಕೊಂಡು ಬಂದಿದ್ದನ್ನು ಆರ್ಯಾಗೆ ತೋರಿಸಿದಳು. ಮೊದಲು ಆಶ್ಚರ್ಯವಾದರೂ ವಿಡಿಯೋ ನೋಡಿದ ನಂತರ ಖುಷಿಯಿಂದ ಮೇಲೇಳಲು ಹೋದವ ಬೀಳಲು ಹೋದಾಗ ಆರಾಧ್ಯ ಅವನನ್ನು ಹಿಡಿದುಕೊಂಡಳು. ಅಲ್ಲೇ ನಿಂತಿದ್ದ ಜೀವ ನ್ಯೂಸ್ ಆನ್ ಮಾಡಿದ. ಅದರಲ್ಲಿ ಆರ್ಯನಿಗೆ ಸಿಕ್ಕಿರುವ ಟೆಂಡರ್ ವಿಷಯವೇ ಬರುತ್ತಿತ್ತು. ಅದನ್ನು ನೋಡಿ ಖುಷಿಯಾದರೂ ಆ ನ್ಯೂಸ್ನಲ್ಲಿ ಬರುತ್ತಿದ್ದ ವಿಡಿಯೋದಲ್ಲಿ ಆರಾಧ್ಯನನ್ನು ನೋಡಿ ಶಾಕ್ ಆದ. ಏನು, ಇವಳು ಟೆಂಡರ್ ಅಟೆಂಡ್ ಮಾಡಿದಳಾ? ಏನು ನಡೀತಾ ಇದೆ? ನಾನು ನೋಡ್ತಾ ಇರೋದು ನಿಜನಾ ಎಂದು ಆಶ್ಚರ್ಯದಿಂದ ಆರಾಧ್ಯಳನ್ನು ನೋಡಿದ. ಆರ್ಯನ ಮನಸ್ಸಲ್ಲಿ ಮೂಡಿದ ಪ್ರಶ್ನೆಗೆ ಅದು ನಾನೇ ಎಂದು ಕಣ್ಣಲ್ಲೇ ಹೇಳಿದಳು. ಜೀವ, ಏನು ನಡೀತಾ ಇದೆ? ನನಗೆ ಗೊತ್ತಿಲ್ಲದೆ ಇವಳ್ಯಾಕೆ ಟೆಂಡರ್ ಅಟೆಂಡ್ ಮಾಡಿದ್ಲು? ಆ ಟೆಂಡರ್ ಅಟೆಂಡ್ ಮಾಡೋದಕ್ಕೆ ನಾನು ಪರ್ಮಿಷನ್ ಕೊಟ್ಟಿಲ್ಲ. ಇವಳು ಹೇಗೆ ಮಾಡಿದ್ಲು? ಆರ್ಯ, ನೀನೇ ಪರ್ಮಿಷನ್ ಕೊಟ್ಟಿದ್ದಲ್ಲ, ನೋಡು ಈ ಲೆಟರ್ ಎಂದು ನಿನ್ನೆ ಸೈನ್ ಮಾಡಿಸಿಕೊಂಡಿದ್ದ ಒಂದು ಕಾಪಿಯನ್ನು ತೋರಿಸಿದ. ನಾನು ಯಾವಾಗ ಇದಕ್ಕೆ ಸೈನ್ ಮಾಡಿದೆ? ಆರಾಧ್ಯಳನ್ನೇ ನೋಡುತ್ತಾ, ನೀನು ನನ್ನ ಸೈನ್ ಫೋರ್ಜರಿ ಮಾಡಿದ್ದೀಯಾ? ನಿನ್ನ ಮೇಲೆ ನಾನು ಕೇಸ್ ಹಾಕ್ತೀನಿ, ನನ್ನ ಸೈನ್ ಫೋರ್ಜರಿ ಮಾಡಿ ಈ ಟೆಂಡರ್ ಅಟೆಂಡ್ ಮಾಡಿದ್ದಾಳೆ ಅಂತ ಕೋಪದಲ್ಲಿ ಕೇಳಿದ. ಅಯ್ಯೋ ಪಾಪ, ನನ್ನ ಗಂಡ ಕೈಕಾಲು ಮುರ್ಕೊಂಡು ಹಾಸ್ಪಿಟಲಲ್ಲಿ ಇದ್ದಾರೆ, ಏನೋ ಹೋಗಲಿ ಅಂತ ಈ ಟೆಂಡರ್ ಅಟೆಂಡ್ ಮಾಡಿ ನಿಮಗೆ ಸಿಗೋ ಹಾಗೆ ಮಾಡಿದೆ. ಖುಷಿ ಪಡ್ತೀರಾ ಅಂದ್ಕೊಂಡಿದ್ದೆ, ಆದರೆ ನೀವು ಫೋರ್ಜರಿ ಕೇಸ್ ಹಾಕ್ತೀರಾ ನನ್ನ ಮೇಲೆ? ಹಾಕಿ, ಆವಾಗ ಈ ಟೆಂಡರ್ ನಿಮ್ಮ ಕೈ ತಪ್ಪಿ ಹೋಗುತ್ತೆ. ಈ ಸೈನ್ ಕೂಡ ನಾನು ಫೋರ್ಜರಿ ಮಾಡಿರೋದಲ್ಲ, ನಿಮ್ಮ ಸೈನ್ ಅದು. ಮತ್ತೆ ಆ ಲೆಟರ್ ನೋಡುತ್ತಾ ಆರ್ಯ, ಹೌದು ಇದು ನನ್ನ ಸೈನ್, ಅದು ಹೇಗೆ ಎಂದು ಯೋಚನೆಗೆ ಜಾರಿದ. ಕತೆ ಮುಂದುವರಿಯುವುದು.